ಇಲ್ಲ, ಕೋಮುಲ್ ಎಲೆಕ್ಷನ್ ಏನಾಗ್ತದೆ, ನಡೀತಾ ಇದೆ. 25ನೇ ತಾರೀಕಲ್ಲ ವೋಟಿಂಗು, 25ನೇ ತಾರೀಕು ವೋಟಿಂಗ್.
ಅಂದ್ರೆ ಒಂದು ಅವಿರೋಧವಾಗಿ ಆಯ್ಕೆ ಆಗುತ್ತೆ.
ನಂಜೇಗೌಡರದ್ದು ಅವಿರೋಧವಾಗಿ ಆಯ್ಕೆ ಆಗಿದ್ದಾರೆ. ಒಬ್ರು ಅವಿರೋಧವಾಗಿ ಆಯ್ಕೆ ಆಗಿದ್ದಾರೆ ಅಂತ ಹೇಳಿದ್ರೆ ಅವ್ರು ಒಳ್ಳೆ ಕೆಲಸ ಮಾಡ್ತಾರೆ, ಒಳ್ಳೆ ವಿಶ್ವಾಸ ಇದೆ, ಅವ್ರು ಒಳ್ಳೆ ಕೆಲಸಗಾರರು ಅಂತೇಳಿ ಜನ ಅವಿರೋಧವಾಗಿ ಆಯ್ಕೆ ಮಾಡೋದು. ಅವಿರೋಧವಾಗಿ ಆಯ್ಕೆ ಆಗ್ಬೇಕಂದ್ರೆ ಕೆಲಸಗಾರರು ಅಂತ. ಅವಿರೋಧವಾಗಿ ಆಯ್ಕೆ ಆಗಿಲ್ಲ ಅಂದ್ರೆ ಎಲೆಕ್ಷನ್.
ಅಂದರೆ ಅವರು ಇನ್ನೂ ಎರಡು ಆಗ್ಬೋದು ಅಂತೇಳಿ ನಂಜೇಗೌಡರು ಹೇಳ್ತಾರೆ.
ಹೌದು, ಇನ್ನೂ ಎರಡಾಗುವಂಥ ಚಾನ್ಸಸ್ ಇತ್ತು, ಎರಡಾಗುವಂಥ ಚಾನ್ಸಸ್ ಇತ್ತು.
ನಾವೆಲ್ಲ ಲೀಡರ್ ಒಂದಾದ್ರೆ
ಸುಮ್ಮನೆ ಹಾಕಿದ್ದಾರೆ, ಆದ್ರೂ ಪರವಾಗಿಲ್ಲ, ಎಲೆಕ್ಷನ್ ಆಗಲಿ, ಗೆಲ್ತೀವಿ, ತೊಂದರೆ ಇಲ್ಲ.
ಸರ್, ಮತ್ತೆ ರಮೇಶ್ ಕುಮಾರ್ ಅವರು ಹೈಕಮಾಂಡ ಇಲ್ಲ ಸೀನಿಯರ್ ಹೈಕಮಾಂಡ್ ಅಲ್ಲ ಅಂತ ಕೆಲವರು ಹೇಳ್ತಾರೆ.
ಯಾರು
ಎಸ್.ಎನ್. ನಾರಾಯಣ ಸ್ವಾಮಿ ಅವರೇನು ನಮ್ಗೇನು ಹೈಕಮಾಂಡ್ ಅಲ್ಲ ಏನೂ ಅಲ್ಲ ಅಂತ ಹೇಳ್ತಿದ್ದಾರೆ.
ಇಲ್ಲ, ಇರ್ಬೋದು, ಎಸ್ ಎನ್ ನಾರಾಯಣ ಸ್ವಾಮಿಗೆ ಇರ್ಬೋದು, ಅದು ನಾವು ಸ್ವಾಗತ ಮಾಡ್ತೀವಿ. ಎಸ್ ಎನ್ ನಾರಾಯಣ ಸ್ವಾಮಿಗೆ ಅವ್ರ ಹೈಕಮಾಂಡ್ ಇರೋದು. ಆದರೆ ನಮಗೆ ನಜೀರ್ ಅಹಮದ್ ಅವರು, ರಮೇಶ್ ಕುಮಾರ್ ಅವರು ನಮ್ಗೆ ಹೈಕಮಾಂಡ್. ಈ ಜಿಲ್ಲೆನಲ್ಲಿ ನಜೀರ್ ಅಹಮದ್, ರಮೇಶ್ ಕುಮಾರ್ ಅವರು ನಮ್ಗೆ ಹೈಕಮಾಂಡ್ ಅಷ್ಟೇ. ಅವ್ರಿಗೆ ಇಲ್ಲದೇ ಇರ್ಬೋದು, ಅದು ಅವ್ರವ್ರ ಪರ್ಸನಲ್, ಏನಕ್ಕಾಗೋದಿಲ್ಲ. ಅವರೆಲ್ಲ ನಜೀರ್ ಅಹಮದ್ ಅವರು ಏನು ರಮೇಶ್ ಕುಮಾರ್ ನಮ್ಗೆ ಹೈಕಮಾಂಡ್.
ಸರ್, ಕಾಂಗ್ರೆಸ್ನಲ್ಲಿ ಬಂಡಾಯ ಅಭ್ಯರ್ಥಿಗಳಿದ್ದಾರೆ ಸರ್.
ಹಾಂ,
ಬಂಡಾಯ ಅಭ್ಯರ್ಥಿಗಳು.
ಇಲ್ಲ, ಯಾರು ಬಂಡಾಯ ಅಭ್ಯರ್ಥಿ ಯಾರು ಇಲ್ಲ.
ಈಗ ಬಂಗಾರ KGF ಒಬ್ಬ ಕ್ಯಾಂಡಿಡೇಟ್ ಇದ್ದಾರೆ, ಮತ್ತು ಬಂಗಾರಪೇಟೆ ಮಹಿಳಾ ಸದಸ್ಯರಿದ್ದಾರೆ.
ಮಹಿಳಾ ಅಭ್ಯರ್ಥಿ ಇದ್ದಾರೆ ಸರ್.
ಇಲ್ಲ, ಅವ್ರವ್ರು ಬಂಡಾಯ ಅಂತಿಲ್ಲಪ್ಪ, ಅವ್ರವ್ರು ಎಲೆಕ್ಷನ್ ನಿಂತಿರೋದು. ಇವಾಗ ನೀನು ನಿಂತಿದ್ಯಾ, ನಾನು ನಿಂತಿದ್ದೀನಪ್ಪ.
ಅಲ್ಲ, ಅವರು ಕಾಂಗ್ರೆಸ್, ಇವರು ಕಾಂಗ್ರೆಸ್. ಕಾಂಗ್ರೆಸ್.
ನಾನು ಇಲ್ಲಿ ಎಲೆಕ್ಷನ್ ನಿಂತಿದ್ದಾಗ ಎಲ್ಲರೂ ನಿಂತಿದ್ರು ಹಂಗೆ.
ಕಾಂಗ್ರೆಸ್.
ಈ ಕೋಆಪರೇಟಿವ್ನಲ್ಲಿ ಯಾವುದು ಸಿಂಬಲ್ಸ್ ಬರೋಲ್ಲ, ಬಂಡಾಯ ಅನ್ನೋದಕ್ಕೆ ಸಿಂಬಲ್ಸ್ ಬರೋದಿಲ್ಲ, ಏನಿಲ್ಲ. ಅದು ಕೋಆಪರೇಟಿವ್ಗೆ ಸಂಬಂಧ, ಸಿಂಬಲ್ಸೇ ಸಂಬಂಧ ಇಲ್ಲ, ಕಾಂಗ್ರೆಸ್ ಬಿಜೆಪಿನೂ ಸಂಬಂಧ ಇಲ್ಲ. ಆದರೆ ಪಕ್ಷದಿಂದ ಸಪೋರ್ಟ್ ಅಂತ ನಾವು ಕ್ಯಾಂಡಿಡೇಟ್ ಮಾಡ್ತೀವಿ. ಇವತ್ತು ಪಕ್ಷದಿಂದ ನಾವು ಸಪೋರ್ಟ್ ಆಗಿ ಮಾಡಿರೋದು ಇವಾಗ ನಮ್ಮ ಕೋಲಾರಲ್ಲಿ ನಮ್ಮ ನಾಗನಾಳ್ ಸೋಮಣ್ಣ ಅವ್ರನ್ನ ಮಾಡಿದ್ದೀವಿ, ಕುಕ್ಕರ್ ಗುರುತು. ಆಮೇಲೆ ನಮ್ಮ ಗೋಪಾಲ್ ಗೌಡ, ಸೀಸಂದ್ರ ಗೋಪಾಲ್ ಗೌಡನ್ ಮಾಡಿದ್ದೀವಿ, ಚಂಜಿಮಲ್ಲ ರಮೇಶನ್ ಮಾಡಿದ್ದೀವಿ. ಮೂರು ಜನ ಅವರು ನಮ್ಮ ಪಕ್ಷದಿಂದ ಕ್ಯಾಂಡಿಡೇಟನ್ನು ಮಾಡಿರೋದು. ಮುಳ್ಬಾಗ್ಲಲ್ಲಿ ಒಂದು ಕಡೆ ರಾಜೇಂದ್ರ ಗೌಡ ಮಾಡಿದ್ದೀವಿ, ಒಂದು ಕಡೆ ಬಂದ್ಬಿಟ್ಟು ನಮ್ಮ ಸರ್ವಜ್ಞ ಗೌಡ ಮಾಡಿದ್ದೀವಿ. ಆಮೇಲೆ ಕೋಲಾರ ಮತ್ತು ಶ್ರೀನಿವಾಸಪುರ, ಮುಳ್ಬಾಗ್ಲು ಇಬ್ಬರು ಮೂರು ತಾಲೂಕು ಸೇರಿ ಮಹಿಳಾ ಕ್ಯಾಂಡಿಡೇಟ್ ಇದೆ.
ಕ್ಲೋಸ್ చేసుకో ಫೋನು.
ಅದು ರೇಣುಕಾ ಅನ್ನೋರ್ನ ಒಬ್ಬರನ್ನ ಮಾಡಿದ್ದೀವಿ, ರೇಣುಕಮ್ಮ ಅಂತ ನಾವು ಮಾಡಿದ್ದೀವಿ.
ಇಲ್ಲ ತಮ್ಗೆ ಆಪೋಸಿಟ್ ಕ್ಯಾಂಡಿಡೇಟ್ ಇಲ್ಲ ಸರ್.
ಇಲ್ಲಿ
ಮಹಿಳಾ ಇದರಲ್ಲಿ ಕಾಂಗ್ರೆಸ್ಸಲ್ಲೇ ಎಲ್ಲ ಸ್ಪರ್ಧೆ ಮಾಡಿದ್ದಾರೆ, ಆಪೋಸಿಟ್ ಇಲ್ಲ ಅನ್ನೋದು.
ಕಾಂಗ್ರೆಸ್ಸಲ್ಲೇ ಸ್ಪರ್ಧೆ ಮಾಡಿ, ಕಾಂಗ್ರೆಸ್ಸಲ್ಲೇ ಬಂದ್ಬಿಟ್ಟು ರೇಣುಕಾ ಅವರು ಮುಳ್ಬಾಗ್ಲಿಂದ ಗೆಲ್ಲೋದು
ಈ ಕುರ್ಕರ್ ತಗೊಂಡು ಹೋಗಲ್ಲೇ. ಆಪೋಸಿಟ್ ಯಾರು NDA ಇಂದ ಯಾರು ಹಾಕಿಲ್ಲ, ಅದು ಒಂದು ಇನಾಮಸ್ ಆಗುತ್ತೆ ಅನ್ನುವಂಥದ್ದು ಒಂದು ಇದು.
ಇಲ್ಲ, ಹಾಕಿಲ್ಲ.
ನಾವು ಅಷ್ಟು ಜನ ಗೆಲ್ತೀರಿ ಅಂತ ಹೇಳಿದಾರಂತೆ
ಇಲ್ಲ, ಇನಾಮ್ನೆಸ್ ಆಗಬೇಕಾಗಿತ್ತು. ನಮ್ಮ ಪ್ರಸಾದ್ ಬಾಬು ಅವರು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು, ಅವ್ರ ಮಿಸಸ್ನ ಹಾಕಿದ್ದಾರೆ. ಆದರೆ ನಾವೆಲ್ಲ ಹೇಳಿದ್ವಿ ಅವರಿಗೆ, ಬೇಡಪ್ಪ ನೀವು ಹಾಕ್ಬೇಡ್ರಿ, ಬೇಡ, ಅವ್ರನ್ನ ನಾವು ಮಾಡ್ಕೊಳ್ಳೋಣ, ನೀವು ಯಾಕೆ ಹಾಕ್ತೀರಾ, ಅದು ಹಾಕ್ಬಾರ್ದು ಅಂತ ಹೇಳಿದ್ವಿ. ಆಮೇಲೆ ಅವ್ರು ತುಂಬ ಪ್ರೆಷರು ಮಾಡಿಸಿದ್ರು ನಮಗೆ ಬೇರೆ ಕಡೆಯಿಂದ. ನಮ್ಮ ಡಿಸ್ಟಿಕ್ ಮಿನಿಸ್ಟ್ರು ಹೇಳಿದ್ರು ಹಾಕಬೇಕು ಅಂತ. ಆಮೇಲೆ ನಮ್ಮ ಪ್ರಭಾಕರ್ CM ಕಾರ್ಯದರ್ಶಿ ಪ್ರೆಸ್ ಮೀಡಿಯಾ ಹೇಳಿದ್ರು, ಅವರು ಹೇಳಿದ್ರು, ಇವರಿಬ್ಬರೂ ಹೇಳಿದ್ರು ನಮಗೆ. ಎಲ್ಲ ಹೇಳಿದಾಗ ಇಲ್ಲಿ ಲೋಕಲಲ್ಲಿ ಯಾಕಂದ್ರೆ ಸರ್ ನಾನು ಒಬ್ಬ ತೀರ್ಮಾನ ಮಾಡೋದಲ್ಲ, ಯಾಕಂದ್ರೆ ಮಹಿಳಾ ಕ್ಯಾಂಡಿಡೇಟ್ 3 ತಾಲೂಕು ಬರುತ್ತೆ, ಮುಳ್ಬಾಗ್ಲು, ಶ್ರೀನಿವಾಸಪುರ, ಕೋಲಾರ 3 ಬರುತ್ತೆ. 3 ಬಂದಾಗ 3 ಜನದ ಒಪಿನಿಯನ್ ತೊಗೊಂಡೆ ನಾವು ಮಾಡಬೇಕು. ಆ ರೀತಿಯಲ್ಲಿ 3 ಜನ ಒಪಿನಿಯನ್ ಏನಾಯಿತು ಅಂತ ಹೇಳಿದ್ರೆ ನಮ್ಮ ಕ್ಯಾಂಡಿಡೇಟ್ ಮಾಡೋಣ ಅನ್ನೋ ಒಂದು ಇದು ಬಂದಿತ್ತು. ಆದ್ದರಿಂದ ಅವ್ರನ್ನ ಮಾಡಿದ್ವಿ. ಅವರು
ಸರ್, ಈಗ ಮುಳಬಾಗಲಲ್ಲಿ ಸರ್ JDS ಅಲ್ಲಿ ಭಿನ್ನಾಭಿಪ್ರಾಯ ಸೃಷ್ಟಿಯಾಗಿದೆ. ಬಹಿರಂಗವಾಗಿ MLA ವಿರುದ್ಧ ಅವರು ಇನ್ನೊಬ್ಬರು ಆಸ್ಪಿರೆಂಟ್ಸ್ ಇದು ಮಾಡಿದ್ರು, ಅದ್ರ ಲಾಭ ಯಾವ ಥರ ಪಡ್ತಾರೆ?
ಇಲ್ಲ, ಲಾಭನೂ ಇಲ್ಲ ನಷ್ಟನೂ ಇಲ್ಲ, ಅದು ಅವರವರಲ್ಲಿ ಇದು ಮಾಡ್ಕೊಳ್ಳೋದು. ಆದ್ದರಿಂದ ನಮಗೆ ಲಾಭನೂ ಇಲ್ಲ, ನಮಗೆ ನಷ್ಟನೂ ಇಲ್ಲ. ನಮ್ಮದೇ ನೋಡಿ, ಈ ಡೈರಿ ಎಲೆಕ್ಷನಲ್ಲಿ ಹೆಂಗೆ ಅಂದರೆ ನನ್ನ ಓಟ್ ನಂದೇ, ನಿಮ್ಮ ಓಟ್ ನಿಮ್ಮದೇ. ಇದು ಅದರಲ್ಲೇನು ಮಿಸ್ ಆಗೋದಿಲ್ಲ, ಚೇಂಜ್ ಆಗೋದಿಲ್ಲ. ಅದು ಅವ್ರವ್ರ ವೈಯಕ್ತಿಕ ಇದ್ರ ಮೇಲೆ ಹೋಗುತ್ತೆ, ವೋಟರ್ಸ್ ಇದ್ರ ಮೇಲೆ. ಖಂಡಿತವಾಗ್ಲೂ ಮುಳ್ಬಾಗ್ಲಲ್ಲೂ ಗೆಲ್ತೀವಿ, ಕೋಲಾರಲ್ಲೂ ಗೆಲ್ತೀವಿ, ಶ್ರೀನಿವಾಸಪುರದಲ್ಲಿನೂ ನಾವು ಗೆಲ್ತೀವಿ. ಹನುಮೇಶ್ ಅವರು ಗೆಲ್ತಾರೆ, ಆಮೇಲೆ ನಮ್ಮ ಇವರು KK ಮಂಜುನು ಗೆಲ್ತಾರೆ, ಶ್ರೀನಿವಾಸಪುರ ಗೆಲ್ತಾರೆ, SN ಗೆಲ್ತಾರೆ. SN ಗೆಲ್ಲಿ ಒಳ್ಳೇದಲ್ವಾ?